ಸಿ ಕುಮಾರಸ್ವಾಮಿ, ನನ್ನ ತಂದೆ ಹೆಸರು ಚಿನ್ನಸ್ವಾಮಿ, ಶಿಕಾರಿಪುರ ತಾಲೂಕು, ಶಿವಮೊಗ್ಗ ಡಿಸ್ಟಿಕ್ಕು, ಕಲ್ಮನೆ ಗ್ರಾಮ, ದೇವರಹಳ್ಳಿ. ಈ ಹಳ್ಳಿಯಲ್ಲಿ ನಾನು ಹಿಂದೆಯಿಂದನೂ ತುಂಬ ವ್ಯವಸಾಯ ಮಾಡಿದ್ದೇನೆ. ಏನು ವ್ಯವಸಾಯ ಅಂದರೆ, ಈ ಹೊಲದಲ್ಲಿ ಬೆಳೆಯೋಂಥ ಎಲ್ಲ ವ್ಯವಸಾಯನೂ ರಾಗಿ, ಭತ್ತ, ಜೋಳ, ಮೆಣಸು, ತೊಗರಿ, ಅಲಸಂದಿ, ಕಡಲೆ, ಅವರೆ ಇತ್ಯಾದಿ ಎಲ್ಲ ಬೆಳೆದು ನೋಡಿದ್ದೇನೆ. ಅದರಲ್ಲಿ ನನಗೆ ಯಾವುದೇ ಪ್ರಯೋಜನ ಸಿಗಲಿಲ್ಲ, ಪ್ರತಿಫಲನೂ ಸಿಗಲಿಲ್ಲ ವ್ಯವಸಾಯದಲ್ಲಿ. ಅದಕ್ಕಾಗಿ ತೋಟಗಾರಿಕೆಗೆ ಬಂದೆ. ತೋಟಗಾರಿಕೆಗೆ ಬಂದು ಒಂದು 38ರಿಂದ 40 ವರ್ಷ ಆಗಿದೆ. ಹಾಕಿದ್ದಾನೆ. ಇದು ಕನಿಷ್ಠ ಅಂದರೆ ಒಂದು 6, 7, 10 kgವರೆಗೂ ಕೊಡ್ತತೆ ಒಂದು ಗಿಡ. ಅದು ನಮಗೆ ಅದರದ್ದು ಕಾಫಿದು ಲಾಭ ಆಕತ್ತೆ. ಆಮೇಲೆ ಇದು ಸೊಪ್ಪು ಉದುರಿಸ್ತತಲ್ಲ, ಈ ಸೊಪ್ಪಿಂದ ಗೊಬ್ಬರ ಹಾಕತ್ತೆ, ನ್ಯೂಟ್ರಿಯೆಂಟ್ಸ್ ಎಲ್ಲ ಸಿಗ್ತತೆ ಈ ಅಡಿಕೆ ಮರಕ್ಕೆ. ನಮಗೆ ಇದ್ರ ದುಡ್ಡಿನಾಗೆ ಬೇರೆ ಬೇರೆ ಖರ್ಚುಗಳು ಹೋಗ್ಬಿಡ್ತತೆ. ಅಡಿಕೆ ದುಡ್ಡು ಫ್ರೀಯಾಗಿ ಉಳಿತತೆ. ಅಡಿಕೆ ಒಂದು ಕನಿಷ್ಠ ಒಂದು 70-80 ಕ್ವಿಂಟಲ್, 60 ಕ್ವಿಂಟಲ್, 65 ಕ್ವಿಂಟಲಿಂದ 80 ಕ್ವಿಂಟಲ್ವರೆಗೂ ಬರ್ತತೆ. ಅದೊಂದು ಉಳಿದ್ರೆ ಸಾಕು ನಮಗೆ. ಈಗ ನಾವು ಇದೆಲ್ಲ ಬೇರೆ ಇಂಟರ್ ಕ್ರಾಪ್ ಮಾಡಲಿಲ್ಲ ಅಂದರೆ ನಮಗೆ ಅದ್ರಾಗೆ ಖರ್ಚಾಕತ್ತೆ, ನಮಗೆ ಉಳಿಯೋದು ಅಷ್ಟೇ ಇರ್ತತೆ, ಏನು ಹೆಚ್ಚು ಉಳಿಯಲ್ಲ. ಇವೆಲ್ಲ ಬೇರೆ ಬೇರೆ ಬೆಳೆ ಬೆಳೆಯೋದ್ರಿಂದ ಅನುಕೂಲ ಆಕತ್ತೆ. ಆ ಪೇಪರ್ ಹಾಕಿದ್ದಾನೆ ನಿಮಗೆ ಈ ಖಾಲಿ ಅಂದರೆ ಅದು 2 kg ಮೆಣಸು ಕೊಡ್ತತೆ. ಈ ವರ್ಷ ಕಮ್ಮಿ ಐತೆ ಬೆಳೆ, 2 kg 3 kg ಕೊಡ್ತತೆ. ಈ ಸರಿ ಕಡಿಮೆ ಬೆಳೆ. ಈ ಜಾಯಿಕಾಯಿ ಇರ್ತತೆ, ಇದು ಸಹ ವರ್ಷಕ್ಕೆ 2 ಬೆಳೆ ಬರ್ತತೆ. ಚೆನ್ನಾಗಿದ್ದರೆ ಶೀತ ಆಗಬಾರ್ದು ಇದಕ್ಕೆ. 2 ಬೆಳೆ ಬಂದರೆ ಇದನ್ನು ಸಂಸ್ಕರಣೆ ಮಾಡೋದು ಸ್ವಲ್ಪ ಕಷ್ಟ ಬಿಟ್ಟರೆ ಬೆಲೆ ಚೆನ್ನಾಗೈತೆ. ನಿಮ್ಗೆ 2000 3000 ಎಲ್ಲ ಇರ್ತತೆ ಇದು ಒಂದು kg ಪತ್ರೆಗೆ. ನೋಡಿರಿ, ಇದು ಲವಂಗ. ಈ ಲವಂಗ ನಿಮಗೆ ಒಂದು 10-15 ವರ್ಷಕ್ಕೆ ನಿಮ್ಗೆ ಒಂದು 15-20 kg ಲವಂಗ ಕೊಡ್ಬೋದು. ಒಂದು 1000 ರೂಪಾಯಿ kg ಅಂದರೆ 20,000 ಸಿಗ್ತತೆ. ಬೇಡ 500 ರೂಪಾಯಿ kg ಅಂದರೆ 10,000 ಸಿಗ್ತತೆ. ಒಂದು ಮರಕ್ಕೆ 10,000 ಸಿಕ್ಕರೆ ಇನ್ನೇನು ಬೇಕು, ಅಷ್ಟು ಬೆನಿಫಿಟ್ ಇರ್ತತೆ. ಇದು ಈಗ ಹಚ್ಚಿದ್ದಾನೆ, ಗಂಧ ಹಚ್ಚಿದ್ದಾನೆ. ಪ್ರಕೃತಿ ಒಳಗೆ ನಾವು ಬೇರೆಯವ್ರು ಬೆಳೆದದ್ದೆಲ್ಲ ನಾವು ತಿಂತಾ ಇದ್ದಾವೆ. ನಾವು ಬೆಳೆದದ್ದು ನಮ್ಮ ಮಕ್ಕಳು ತಿನ್ನಲಿ ಹುಷಾರಾಗಿ ಇಟ್ಕೊಂಡ್ರೆ, ಇಲ್ಲಾಂದರೆ ಕಳ್ಳರು ತಿನ್ನಲಿ, ನಮಗೆ ನೋವು ಆಗಬಾರ್ದು, ಮನಸ್ಸಿಗೆ ನೋವು ಮಾಡ್ಕೋಬಾರ್ದು. ಪ್ರಕೃತಿನ ಒಳ್ಳೆ ರೀತಿಯಲ್ಲಿ ಬೆಳೆಸ್ಬೇಕು ಅಂತ ಹೇಳ್ಬಿಟ್ಟು ಇಷ್ಟು ವರ್ಷ ಬಿಟ್ಟು ಈಗ ಗಂಧ ಹಾಕಿದ್ದಾನೆ ನಾನು. ಯಾರೇ ತಿನ್ನಲಿ, ಅದು ತಿನ್ನೋದು ಋಣವಂತರೇ ತಿನ್ನೋದು. ಕಳ್ಳರಾಗಲಿ ನಮ್ಮ ಮಕ್ಕಳು ಮೊಮ್ಮಕ್ಕಳಾಗಲಿ ಋಣ ಇದ್ದರಿಗೆ ಮಾತ್ರ ಸಿಗ್ತದೆ ಅದು. ಅದು ಮಾಡಬೇಕು ಅಂತ ಮಾಡಿದ್ದಾನೆ, ಇನ್ನೂ ಬೇರೆ ಬೇರೆನೂ ಮಾಡಬೇಕು ಅಂತ ಇದ್ದಾನೆ. ನೆಕ್ಸ್ಟ್ ಇದು ಕಾಯಿ ಹೆಚ್ಚಾಗಿ ಬಾಗಿರೋದು ನೋಡ್ರಿ. ಇದೆಲ್ಲ ಕೊಯ್ತಾರೆ, ಎರಡು ಮೇಡು ಕೊಯ್ತಾರೆ, ಇದೆಲ್ಲ ಎರಡು ಸರಿ ಕೊಯ್ತಾರೆ. ಈ ಭಾರ ತಡಿಲಾರ್ದೆ ಬಗ್ಗಿರೋದು.
ಅಷ್ಟು ಫಸಲು ಬಂದಿದೆ.
ಹಾಂ, ಅಷ್ಟು ಫಸಲು ಬರ್ತದೆ. ಇದು ಕಡಿಮೆ ಈ ವರ್ಷ, ಇನ್ನೂ ಜಾಸ್ತಿ ಬರೋದು. ಇದು ಯಾಕೆ ಮಳೆ ಆಗಿದ್ದಕ್ಕೆ ಕಡಿಮೆ ಆಯ್ತು ಅಂತ ನನಗೆ ಅನಿಸ್ತದೆ.
ಇದು ಜಾಯಿಕಾಯಿ ಗಿಡ.
ಹಾಂ, ಜಾಯಿಕಾಯಿ ಗಿಡ ಹಾಂ ಬಂದಿತ್ತು.
ಜಾಯಿಕಾಯಿ ಫಸಲು ಬಂದಿತ್ತ?
ಬಹುಶಃ ಈಗ ಇಲ್ಲ, ಎಲ್ಲ ಉದುರಿದಾವೆ. ಇನ್ನು ಎಲ್ಲಾರು ಒಂದು ಎರಡು ಇದ್ರೂ ಇರ್ಬೇಕು, ನೋಡೋಣ ಬರ್ರಿ. ಇದೆಲ್ಲ ಸಜ್ಜು ಕಾಯಿ ಬಿಟ್ಟಿತ್ತು, ಪ್ಯಾರ್ಲಕಾಯಿ ಬಿಟ್ಟಂಗೆ ಬಿಟ್ಟಿತ್ತು.
ಏನು ರೇಟ್ ಇದೆ ಜಾಯಿಕಾಯಿಗೆ ಇವಾಗ?
ಜಾಯಿಕಾಯಿ ಒಂದು KG ಸಾವಿರಾರು ರೂಪಾಯಿ ಐತಿ. ಆಮೇಲೆ ಆ ಜಾಯಿ ಪತ್ರೆ ಐತಲ್ಲ, 2000 3000 ಹಿಂಗೆಲ್ಲ ಇರ್ತೈತೆ ರೇಟ್. ಇಲ್ಲಿ ಬರ್ರಿ, ಇಲ್ಲೊಂದ್ರ ಜಾಯಿಕಾಯಿ ಐತಿ ಬರ್ರಿ. ಇದು ಏನಂದರೆ ನೀವು ಏನೇ ಮಾಡಿದರೂ ಬಲ್ಕ್ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಬಲ್ಕಾಗಿ ಮಾಡಿದಾಗ ನಿಮಗೆ ಸಂಸ್ಕರಣೆಗೆ ಅನುಕೂಲ ಆಕತ್ತೆ.
ಹ್ಞೂ 5-10 ಗಿಡ ನೆಟ್ಟರೆ ಏನು ಉಪಯೋಗ ಇಲ್ಲ.
ಉಪಯೋಗ ಯಾಕಿಲ್ಲ ಅಂದರೆ ಅದು ಬರೋದೊಂದಿಷ್ಟು ಭಾಗ ಅದು ಯಾರು ಆರಿಸ್ಕೊಂಬರ್ತಾರೆ ಅಂತಾರೆ. ಆವಾಗ ಈ ನಮ್ಗೆ ಹೆಚ್ಚಾಗೈತೆ, ಏನೂ ಇಲ್ದಾರ ಆದರೆ ಅದನ್ನೇ ಶೇಖರಣೆ ಮಾಡಿ ಅದು ಬರೋ ಅಮೌಂಟ್ ತಗೊಂತಾರೆ. ಈ ನಮ್ಗೆ ಹಿಂಗೆ ದೊಡ್ಡ ದೊಡ್ಡಕ್ಕೆ ಹಾರ್ಕೆ ಹೋಗೋರಿಗೆ ಸಾಲದಲ್ಲ. ನೋಡಿರಿ ಕಾಯಿ ಐತೆ ನೋಡ್ರಿ, ಇದ್ರಾಗ ಎಲ್ಲ ಐತೆ ನೋಡ್ರಿ, ಕಾಯಿ ಎಲ್ಲ ಆಗಿ ಉದುರೈತಿದು ನೋಡ್ರಿ. ಇದೆ ಜಾಯಿಕಾಯಿ ಬೀಜ ಅಂದರೆ ಇದೆ ಪತ್ರೆ. ಇದು ಈ ಕೆಂಪು ಐತಲ್ಲ, ಇದು ಪತ್ರೆ, ಇದರೊಳಗಿರೋದು ಬೀಜ. ಇದು ಕಣ್ಣಿನ ಔಷಧಿ, ತುಂಬ ಸಾಕಷ್ಟು ಎಲ್ಲ ಆಯುರ್ವೇದಿಕ್ಕು ಹೋಗ್ತತೆ. ಆಮೇಲೆ ಈ ದೊಡ್ಡ ದೊಡ್ಡ ಫಂಕ್ಷನ್ಗೆಲ್ಲ ಇದು ಪತ್ರೆ ತುಂಬ ಕಾಸ್ಟ್ಲಿ.
ನೂರಾರು ಗಿಡ ಅದನ್ನೇ ಒಂದು ಬೆಳೆ ಬೆಳೆದ್ರೆ
ಅದೇ ನೂರಾರು ಗಿಡ ಇರ್ಬೇಕು. ಈಗ ನೂರಾರು ಗಿಡ ಇದ್ರ 60 ಗಿಡ ಹಾಕಿದೆ, 60
ಈಗ ಇದನ್ನ ನಾವು ಸೆಪರೇಟಾಗಿ ಒಂದು ಪ್ಲಾಂಟೇಶನ್ ಮಾಡ್ಬೋದಾ? ಈಗ ಅಡಿಕೆ ಥರ ತಂಪು ಏನಾರು ಬೇಕಾ ಅದಕ್ಕೆ?
ಮಾಡ್ಬೋದು ಮಾಡ್ಬೋದು ಮಾಡ್ಬೋದು. ಏನು ಬೇಡ, ಏನು ಬೇಡ, ಏನು ಬೇಡ, ಬಿಸಿಲಿಗೆ ಬರ್ತತೆ.
ಬಿಸಿಲಿಗೂ ಬರುತ್ತೆ,
ಇದನ್ನು ಸಪ್ರೇಟ್ ಬೆಳಿಬೋದು, ಲವಂಗನೂ ಸಪ್ರೇಟ್ ಬೆಳಿಬೋದು. ನಾನು ನೋಡಿದ್ದೇನೆ, ನೋಡಿಬಿಟ್ಟೆ ನಾನು ಮಾಡಿರೋದು ಇದು. ನೀವು ಈ ತೋಟದಲ್ಲಿ ಏನಂದ್ರೆ ಜೀರೋ ಅದಕ್ಕೆ ಇನ್ವೆಸ್ಟ್ಮೆಂಟು ಅದೇ. ಆಮೇಲೆ ನಮಗೆ ಭೂಮಿ ಫಲವತ್ತಾಕತ್ತೆ, ಅದೆಲ್ಲ ಬುದ್ರಿದ್ದು.
ಅದು ಕೊಡೋ ನ್ಯೂಟ್ರಿಷನ್ ಅದು ಕೊಟ್ಟೆ ಕೊಡುತ್ತೆ.
ಹಾಂ, ಅದಕ್ಕಾಗಿ ನಾನು ತೋಟದಲ್ಲಿ ಸೆಲೆಕ್ಷನ್ ಮಾಡೋದು. ಅದು ಒಂದೇ ತೋಟ ಮಾಡಬಾರ್ದು. ನೀವು ಯಾವುದನ್ನು ಒಂದು ಮಾಡೋದು ಬೇಡ. ಕಾಳುಮೆಣ್ಸು ಹಾಕ್ರಿ, ಅದ್ರಾಗೆ ಅಡಿಕೆ ಹಾಕ್ರಿ, ಇಲ್ಲ ಅಂದರೆ ಬೇರೆ ಬೇರೆ ಒಣಭೂಮಿಯಲ್ಲಿ ಬೆಳೆಯೋದನ್ನೆಲ್ಲ ಹಾಕಿ ಒಂದು ತೋಟ ಮಾಡಿರಿ. ಏನು ಮಾಡಿದ್ರು ಬೇಡ ಅನ್ನಲ್ಲ. ಏಲಕ್ಕಿ ಇಲ್ಲೇ ಐತಲ್ಲ, ಇದು ಏಲಕ್ಕಿ. ಇದು ನಿಮಗೆ 3 ವರ್ಷಕ್ಕೆ ಬರೋದು, ನಾನು ಒಂದೇ ವರ್ಷದಿಂದ ವರ್ಷಕ್ಕೆ ಬರೋಂಗೆ ಮಾಡೋಷ್ಟು ಒಂದು ಅನುಭವ ಐತಿ ಇದ್ರಾಗ ಏಲಕ್ಕಿ ಒಳಗೆ. ಇಲ್ಲಿ ಏಲಕ್ಕಿ ಬರೋದೇ ಇಲ್ಲ ಅಂತಿದ್ರು ತೋಟಗಾರಿಕೆಯವರು, ಡ್ರೈಲ್ಯಾಂಡು.
ಡ್ರೈಲ್ಯಾಂಡ್.
ಆಮೇಲೆ ಶಿವಮೊಗ್ಗ ಡಿಸ್ಟಿಕ್ಕು ಏಲಕ್ಕಿಗೆ ಸೂಕ್ತ ಅಲ್ಲ ಅಂತ ಅವರು ಇದರಲ್ಲಿ ಐತಿ ಅಂತ ಬೇಡ ಅಂತ ನನಗೆ 4-5 ವರ್ಷ ಕೊಡಲೇ ಇಲ್ಲ ಅವರು. ನಾಟಿ ಮಾಡೋ ಪ್ರಯೋಜನ ಕೊಡಲೇ ಇಲ್ಲ. ಆಮೇಲೆ ನನಗೊಂಥರ ಏಲಕ್ಕಿ ಬೆಳೀಲೇಬೇಕು ಅನ್ನೋ ಒಂದು ಹುಚ್ಚು ಬಂದು ಕೇರಳದಿಂದ ತರಿಸಿ ಹಾಕಿದೆ ನೆಲ್ಲಾನಿ ಗೋಲ್ಡನ್ನು. ತುಂಬ ಚೆನ್ನಾಗಿ ಬಂತು. ಅದಕ್ಕೆ ಅವರೇ ಬಂದು ಪ್ರಶಸ್ತಿ ಕೊಟ್ಟರು ಇಲಾಖೆಯರೇ.
ಬರೋದಲ್ಲ ಅನ್ನೋದು ಬರ್ತತಿ ಅಂತ ಕನ್ಫರ್ಮ್ ಮಾಡೋಕ್ಕಾಗಿ ನಾನು ಕೆಲವೊಂದನ್ನು ಹಠವಾಗಿ ಮಾಡ್ತೇನೆ. ಅದು ಬರಲಿ ಬರ್ದಂಗೆ ಇರಲಿ, ಮಾಡಿ ನೋಡಿದ್ರೆ ತಾನೇ ಬರಲ್ಲ ಅನ್ನೋದು. ನಾನು ಏನು ನೋಡ್ದಲ್ಲ ಯಾರೋ ಹೇಳ್ತಾರೆ ಅಂತ ನಾವು ಹೇಳಿಬಿಟ್ರೆ 99 ಸುಳ್ಳಾಕತಿ, ಒಂದು ಎರಡು ಮಾತ್ರ ನಿಜ ಆಗ್ತದೆ. ಅದಕ್ಕೆ ನಾವು ಪಕ್ಕ ಮಾಡೋಣ ಅಂತ ಹೇಳಿ ಮಾಡಿದ್ದಾನೆ.